ನಮಸ್ಕಾರ ಎಲ್ರಿಗೂ. ನಾನಿವತ್ತು ಒಂದೊಳ್ಳೆ ತರಕಾರಿ ಬೋಂಡನ ಮಾಡ್ತಿದ್ದೀನಿ. ಇದೇ ಸೇಮ್ ಇಂಗ್ರೀಡಿಯೆಂಟ್ಸಿಂದ ನಾವು ಗೋಬಿ ಕೂಡ ಮಾಡ್ಬೋದು, ಅದು ಕೂಡ ಸಖತ್ತಾಗಿ ಬರುತ್ತೆ. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಬೋಂಡ ಇದು. ಇವತ್ತೊಂದು ಕೇಟ್ರಿಂಗ್ ಆರ್ಡರ್ ಇದ್ದ ಕಾರಣ ಎಲ್ಲ ಅಡುಗೆ ತಯಾರಿ ಮಾಡಿಕೊಂಡು ಅಡುಗೆನೂ ಬೇಗ ಮುಗಿಸಿ ನಮ್ಮೂರಿನ ಗ್ರಾಮ ದೇವತೆ ಆಗಿರೋ ಕೆಂಚನಾಳಮ್ಮನ ಪೂಜೆಗೆ ಹೋಗಿದ್ವಿ. ವಿಶೇಷ ಏನಪ್ಪ ಅಂದರೆ ನಮ್ಮನೆಯವರು ಬ್ರಷ್ ಕಟರ್ ತೊಗೊಂಡಿದ್ರು, ಅದ್ರ ಪೂಜೆ ಮಾಡಿಸ್ಕೊಂಡು ಅಮ್ಮನವ್ರ ಆಶೀರ್ವಾದ ತೊಗೊಂಬಂದ್ವಿ. ಈಗ ಬೋಂಡ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆಗೆ ಅರ್ಧ ನವಿಲುಕೋಸು, ಅರ್ಧ ಆಲೂಗೆಡ್ಡೆ, ಅರ್ಧ ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ತುರ್ಕೊಂಡಿದ್ದೀನಿ. ಅದಕ್ಕೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಲೈಟಾಗಿ ಚಿಟಿಕೆ ಅಡುಗೆ ಸೋಡಾ ಎರಡೂ ಆ್ಯಡ್ ಮಾಡ್ಕೊತಾ 1 ಸ್ಪೂನಷ್ಟು ಜೀರಿಗೆನ ಅಂದಾಜಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ 1¼ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಮೊದಲಿಗೆ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಹಾಗೇ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ನೀರು ಹಾಕೊತಾ ಇಲ್ಲ, ಯಾಕಂದರೆ ತರಕಾರಿನಲ್ಲೇ ಸಾಕಷ್ಟು ನೀರಿನ ಪ್ರಮಾಣ ಇರೋದ್ರಿಂದ ಹೆಚ್ಚಿಗೆ ನೀರಿನ ಅವಶ್ಯಕತೆ ಏನಿರೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮತ್ತೆ ಕಲಿಸ್ಕೊಂಡು ಇನ್ನೊಂದು 1/4 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ತರಕಾರಿ ಮತ್ತು ಕಡಲೆ ಹಿಟ್ಟು ಎರಡೂ ಹದವಾಗಿರೋ ರೀತಿಯಲ್ಲಿ ಬರಬೇಕು, ಹಾಗಾಗಿ ಎರಡು ಸಮ ಸಮ ಆಗೋ ಅಂದಾಜಿನಲ್ಲಿ ಕಲಿಸ್ಕೊತಾ ಇದ್ದೀನಿ. ಹಿಟ್ಟು ಇಷ್ಟು ತೆಳುವಾಗಿದ್ದರೆ ಆಯಿತು. ಈಗ ಪ್ಯಾನ್ನಲ್ಲಿ ಎಣ್ಣೆ ಬಿಸಿಗಿಟ್ಕೊಂಡು ತರಕಾರಿ ಸ್ಟಫಿಂಗ್ನ ನಾನು ಚಿಕ್ಕ ಚಿಕ್ಕದಾಗಿ ಬೋಂಡ ಆಕಾರದಲ್ಲಿ ಕಾದಿರೋ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಸಿಮ್ ದೊಡ್ಡೂರಿನಲ್ಲಿದ್ರೇ ಚೆಂದ. ಬೋಂಡ ಮಾಡೋವಾಗೆಲ್ಲ ಉರಿನ ಜೋರಾಗೇ ಇಡಬೇಕಾಗತ್ತೆ. ಬೋಂಡನ ಯಾವತ್ತೂ ಕಮ್ಮಿ ಉರಿನಲ್ಲಿ ಬೇಯಿಸಬಾರ್ದು, ಇದರಿಂದ ಬೋಂಡ ಎಣ್ಣೆನ ಜಾಸ್ತಿ ಕುಡಿಯುತ್ತೆ. ಈಗ ಆ್ಯಸ್ ಯೂಶ್ವಲ್ ಎಣ್ಣೆಯಲ್ಲಿ ಇದ್ದಿದ್ದ ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಗೋಬಿ ಹೇಗೆ ಮಾಡೋದು ಅಂದರೆ, ಇದೇ ತರಕಾರಿಗಳಿಗೆ ನಾವು ಕಡಲೆ ಹಿಟ್ಟಿನ ಬದಲು ಮೈದಾ ಮತ್ತು ಕಾರ್ನ್ ಸ್ಟಾರ್ಚ್ನ ಸೇರಿಸ್ಕೊಂಡು ಗೋಬಿ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಗೋಬಿ ಕೂಡ ರೋಡ್ ಸೈಡಲ್ಲಿ ಮಾಡೋ ಥರ ಸಖತ್ತಾಗಿರುತ್ತೆ. ಈಗ ಊಟದ ಸಮಯ. ನಾನಿವತ್ತು ಬಾರ್ಲಿ ಅಕ್ಕಿನ ನೆನೆಸ್ಬಿಟ್ಟು ಅದರಲ್ಲಿ ಗಂಜಿಯನ್ನು ಮಾಡ್ಕೊಂಡಿದ್ದೀನಿ. ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಅನ್ನನ ಸರ್ವ್ ಮಾಡಿಕೊಂಡು ಇದಕ್ಕೆ ಲೈಟಾಗಿ ಕರಿ ಲೀವ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊತಾ ಇದ್ದೀನಿ. ಬಾರ್ಲಿ ಅಕ್ಕಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.